राजा जुरासदुर जय राज सद्गुरुनाथ गुरुपुत्रेश्वर की जय राज सद्गुरुनाथ जगन्नाथ महाराज की जय माघमास सप्ताह <coughs> कार्यक्रम ಸದ್ಗುರು ಸಮರ್ಥ ಭಾವ್ ಸಾಹೇಬ್ ಮಹಾರಾಜರ ಗಿರಮಲ್ಲೇಶ್ವರ ಮಹಾರಾಜರ ಏನಾತ್ ಪ್ರಭು ಮಹಾರಾಜರ ಗುರುಪುತ್ರೇಶ್ವರ ಮಹಾರಾಜರ ಜಗನ್ನಾಥ ಮಹಾರಾಜರ ಐದು ಮಂದಿ ಮಹಾತ್ಮರ ಪುಣ್ಯಾರಾಧನೆ ಕಾರ್ಯಕ್ರಮದ ಕೊಣೆ ಸಮರ್ಥ ರಾಮದಾಸ್ರ ದಾಸೋದ್ದ ನಿರೂಪಣೆ ವಿಮಲ ಬ್ರಹ್ಮ ನಿರೂಪಣೆಯನ್ನು ನಿರೂಪಣೆ ಮಾಡಿದರ ಇಲ್ಲೆಲ್ಲ ವೇದಿಕೆ ಮೇಲಿದ್ದಂಥ ಮಹಾಪುರುಷರು ಇಲ್ಲಿಯವರೆಗೆ ಸಾಕಷ್ಟು ವಿಮಲ ಬ್ರಹ್ಮದ ನಿರೂಪಣೆಯನ್ನು ತಮಗೆಲ್ಲ ಮನ ಹಂಗೆ ಹೇಳಿದ್ದಾರೆ ಈ ಸಂಪ್ರದಾಯ ಗುರು ಪರಂಪರೆ ಇದು ಹೆಂಗಪ್ಪ ಅಂತಂದ್ರೆ ನೇಮಿ ಪ್ರಾತಃ ಕಾಳಿ ಮಧ್ಯಾಹ್ನ ಕಾಳಿ ಸಾಯಂಕಾಳಿ ನಾಮಸ್ಮರಣ ಸರ್ವಕಾಳ ಕರೀತದೆ ಅಂದರೆ ನಾವು ಈ ಧ್ಯಾನ ಧ್ಯಾನಿತ್ಯನಾದಿಗಳನ್ನು ಮಾಡಿದೀವತ್ತಂದರೆ ನಮಗೆ ದೂರವಿಲ್ಲವೋ ಮುಕ್ತಿ ಪಾರಮಾರ್ಥ ತತ್ವ ಸುಖವ ಸೂರ್ಯಗೊಮ ಯತಿವರಿಗೆ ದೂರವಿಲ್ಲವೋ ಅಂದರೆ ನಾವೆಲ್ಲ ಜನ್ಮ ತೊಡ್ಕೊಂಡು ಬಂದಂಥವರು ಕೊನೆಗೆ ಒಮ್ಮೆ ಮುಕ್ತಿಯನ್ನು ಪಡ್ಕೊಳ್ಳಲೇಬೇಕು ಆ ಒಂದು ಮುಕ್ತಿಯ ಮಾರ್ಗಕ್ಕೆ ಹೋಗುವ ಸಲುವಾಗಿ ನಾವು ಯಾವ ರೀತಿ ಭಕ್ತಿ ಮಾಡಬೇಕು ಅನ್ನೋದ್ರ ಬದಲು ಇಲ್ಲಿವರೆಗೆ ಸಾಕಷ್ಟು ನಮ್ಮ ಮಹಾರಾಷ್ಟ್ರದ ತುಕಾರಾ ಮಹಾರಾಜರು ಅನೇಕ ಮಹಾತ್ಮರು ಅದರಲ್ಲಿ ಜೊತೆಗೆ ಬಂಡಿಗೇಣಿಯ ಮಹಾಸ್ವಾಮಿಗಳು ಸಹಿತ ಯಾಕಂತಂದ್ರೆ ಅವರು ಮಾಧವಾನಂದರ ಜೊತೆಗೆ ಒಡನಾಟ ಮಾಡಿದವರು ಅವ್ರು ನೋಡಿದವರು ಅವರ ಶಕ್ತಿ ಸಾಮರ್ಥ್ಯವನ್ನು ಅರಿತವರು ಬಂಡಿಗಣಿ ಪೂಜ್ಯರು ಎಲ್ಲೇ ಕಾರ್ಯಕ್ರಮ ಮಾಡಿದ್ರೂ ಸಹಿತ ಅವರು ಯಾವುದೇ ಪೋಸ್ಟರ್ದೊಳಗೆ ಸಹಿತ ಒಂದು ಕಡೆ ಮಾಧವಾನಂದ್ರ ಚಿತ್ರ ಇರ್ತೈತಿ ಅಂದರೆ ಮಾಧವಾನ್ ಏನು ಇದ್ದರು ಅನ್ನೋದನ್ನು ತಿಳ್ಕೊಂಡಂಥವ್ರು ಬಂಡಿ ಶ್ರೀಗಳು ಅಂದರೆ ಈ ಜಗತ್ತಿನಲ್ಲಿ ಮಹಾತ್ಮರು ಸಂತರು ಶರಣರು ಜನಿಸೋದು ಎದುರಿಸಲಾಯ್ಪ ಅಂತಂದ್ರೆ ಜಗತ್ತಿನ ಸಲಾಗಿ ನಾವೇನೆಲ್ಲ ಪಾಪ ಕಾರ್ಯಗಳನ್ನು ಮಾಡಿ ಕೆಟ್ಟ ಕೆಲಸ ಮಾಡಿ ಮತ್ತು ನನಗೆ ಜೀವನ್ಮುಕ್ತಿ ಸಿಗಲಂದ್ರೆ ನಮ್ಗೆ ಸಿಗಲಾಕೆ ಶಕ್ ಇಲ್ಲ ಅವ್ರ ಜ್ಞಾನಿಗಳು ಹೇಳ್ತಾರೆ ಹರ ಪೂಜೆ ಗುರು ಸೇವೆ ಹೊರ ಪುಣ್ಯವಿಲ್ಲದೆ ಬರೀದೆ ಸುಖ ಭೋಗೋದು ಉಂಟಿ ಆತ್ಮ ಹಂಗೆ ಬಾಬು ಸಾಹೇಬ್ ಮಹಾರಾಜರು ಗಿರಮಲ್ಲೇಶ್ವರ ಮಹಾರಾಜರು ಹೆಂಗೆ ನಡೆದು ಬಂದ್ರಪ್ಪ ಆತಂದ್ರೆ ಆದಿ ಕೇಳಿ ಮಗು ಸಂಗಿಟ್ಲಿ ಅವ್ರ ಮೊದಲ ತಾವನ್ನು ನಡೆದು ಆತ್ಮ ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ಪ್ರತಿಯೊಬ್ಬರಿಗೆ ಆ ಒಂದು ಸನ್ಮಾರ್ಗವನ್ನು ಹೇಳಿ ನೀವು ಜೀವನ್ಮುಕ್ತರಾಗಲ್ಪ ಅನ್ನುವಂಥ ಸಂದೇಶವನ್ನು ಕೊಟ್ಟರು ಯಾಕಂತಂದರೆ ಇದು ಭವಿಷ್ಯ ಹೇಳುವಂಥ ಸಂಪ್ರದಾಯ ಅಲ್ಲ ಬಾವು ಸಾಹೇಬ್ ಮಹಾರಾಜ್ರೊಮ್ಮೆ ಅವ್ರ ಸದಾ ಕಾಲ ಗುರುಗಳ ಜಂಗಮ್ಮ ಮಹಾರಾಜರ ಕಡೆ ಸತ್ಸಂಗ್ ಹೋಗಿದ್ರ ದಿನನಿತ್ಯ ಸತ್ಸಂಗ್ ಹೋಗಿದ್ರು ಆದ ಘಟನೆಗಳೆಲ್ಲ ಎಂಥವು ಇರ್ತಾವಪ್ಪ ಅಂತಂದ್ರೆ ಈ ಸಂಪ್ರದಾಯದಲ್ಲೇ ಅದಕ್ಕೆ ಹೇಳ್ತಾರೆ ಅವರು ಗುರುವೇ ನಿಮ್ಮ ಆತ್ಮೇನು ಮೀರದೆ ನಡೆದವನು ನರನು ಏನಲ್ಲ ಬೇಡ ಪರಮಾತ್ಮನವನು ಅವರು ಸತ್ಸಂಗ ಹೋಗೋದಿನಾಗ ಸಂಜಿಕ ಇನ್ನೇನು ಸತ್ಸಂಗ ಹೊಂಟಿದ್ರು ಹೋಗೋ ಟೈಮ್ದಾಗ ಅವ್ರ ತಂದೆಯವರು ಭಾಳ ಸೀರಿಯಸ್ ಇದ್ರ ಬಹುಶಃ ಮಾರು ತಂದೆಯವರು ಅದು ಎಲ್ಲ ಇತಿಹಾಸ ಅವ್ರು ನೋಡಿಬಿಡ್ದ ಸ್ವಲ್ಪ ಸಮಯದಲ್ಲೇ ಅವರು ಬಾವು ಸಾಹಾಯಿ ಮಹಾರಾಜ ತಂದೆಯವರು ಶ್ವಾಸ ನಿಂತು ಹೋಗಿತ್ತು ದೇಹ ತ್ಯಾಗ ಮಾಡಿದರು ಆದರೆ ಬಾವು ಮಹಾರಾಜರು ಮಹಾರಾದರು ಸತ್ಸಂಗ್ ಹೋಗಲೇಬೇಕಾಗಿತ್ತು ಅವಾಗ ಅವ್ರು ಬಾವು ಮಹಾರಾಜ ಏನು ಮಾಡಿರ್ಪ್ಪ ಅಂತಂದ್ರೆ ಒಂದು ಚಾದರ ಅವ್ರ ಮ್ಯಾಗೆ ಹೊಚ್ಕಿಂದ ಮನೆಯನ್ನ ಅವ್ರಿಗೆ ಹೇಳಿದ್ರು ಯಾರು ಕರೆದು ಮಾಡಕ್ಕೆ ಹೋಗ್ಬೇಡ್ರಿ ನಾ ಹಳ್ಳೆ ಬರೋವರಿಗೆ ಸುಮ್ಮನೆ ಶಾಂತ ಅವ್ರೇನು ಮಕ್ಕೊಂಡಾರ ತಿಳ್ಕೊಂಡು ಸುಮ್ಮನೆ ಇದ್ದು ಬಿಡ್ರಿ ಅಂತ ಹೇಳಿದ್ರು ಅವ್ರ ಮನ್ಯಾಗೆ ಅವಾಗ ಅವರು ಭಾವು ಮಹಾರಾಜರ ಸತ್ಸಂಗ್ ಸತ್ಸಂಗಕ್ಕೆ ಆದ್ರತ ಗುರುಲಿಂಜಿಂಗಮ್ಮ ಮಹಾರಾಜ ಹತ್ರ ಗುರುಲಿಂಗಮ್ಮ ಮಹಾರಾಜರ ಪ್ರವಚನವನ್ನು ಕೇಳಿದರು ಕೇಳಿದ ನಂತರ ಈ ಮನೆಯಾಗಾದಂಥದ ಸಮಯವನ್ನು ಇದನ್ನ ಈ ಕಡೆ ಲಕ್ಷ ಬಂದು ಅವ್ರು ಏನು ಮಾಡಿದ್ರಪ್ಪ ಅಂದ್ರೆ ಗುರುಗಳಿಗೆ ನಮಸ್ಕಾರ ಮಾಡಿ ನಾವು ಊರಿಗೆ ಹೋಗ್ಕೊಂಡ್ರಿ ಅಂತಂದ್ರೆ ಆತವ್ರು ಅಂದ್ರೆ ಒಮ್ಮದಿಗೆ ನಾವು ಹೋಗ್ಕೊಂಡು ಅಂದ್ರೆ ಬಂದಿದ್ದೀವಿ ಸತ್ಸಂಗ ಮಾಡಿದೀ ಮತ್ತು ಊಟ ಮಾಡಲಾರ್ದು ಹಂಗೆ ಹೋಕ್ಕಿ ಅನ್ನಂದ್ರೆ ಅವರು ಗುರುಲಿಂಜಂಗಮ್ಮ ಮಾರಾಜರು ಅಂದ ಕೂಡಲೇ ಅವರು ಹೊಲದ ಮನಸ್ಸಿನಿಂದ ಅಂದ್ರೆ ಗುರು ಶಿಷ್ಯರ ಸಂಬಂಧ ಭಾಳ ಸೂಕ್ಷ್ಮ ಇರ್ತೈತಿ ಆದ್ರ ಸಹಿತ ನಾವು ತಿಳ್ಕೊಳ್ಳೋದು ಭಾಳ ಮಹತ್ವ ಐತೆ ಅವಾಗ ಅವರು ಗುರುಲಿಂಜಮ್ಮ ಬಾವು ಸಾಹೇಬ ಮಾರಾದ್ರ ಅವರು ಆದೇಶ ಪ್ರಕಾರ ಗುರುಲಿಂಜಂಗಮ್ಮ ಆದೇಶ ಪ್ರಕಾರ ಊಟ ಮಾಡಿದರು ಊಟ ಮಾಡಿದ್ರು ಮತ್ತೆ ಭೇಟಾಗಿ ನಾ ಹೋಗ್ಕೊಂಡ್ರಿ ಅಪ್ಪ ಅಂದ ಕೂಡಲೇ ಏ ಮತ್ತು ಮನೆಗೆ ಹೊಂಟದಂದ್ಮೇಲೆ ಹಂಗೆ ಹೆಂಗೆ ಹೋಗಿ ಹೋಳ್ಗೆ ಊಟೈತಿ ಸ್ವಲ್ಪ ಬುತ್ತಿ ಕಟ್ಕೊಂಡು ಹೋಗಂದ್ರತ ಅವರು ಗುರುಗಳು ಅವರು ಒಂದು ನಾಲ್ಕೈದು ಹೋಳಿಗೆ ಅದ್ರ ಅಕೆಟ್ಗೆ ಬುತ್ತಿ ಕೊಟ್ಟರು ಕೊಟ್ಟಿರ್ತಂದ್ರೆ ಮನ್ಯಾಗ ಅಂತಿಮ ಸಮಯ ಅವರ ತಂದೆಯವರು ಇನ್ನು ಮುಂದೆ ಅಂತ್ಯ ಸಂಸ್ಕಾರ ನಡೆಯುವಂಥದ್ದು ನೋಡಿ ಹೋಗ್ಯಾರ ಕಣ್ಲೆ ಅವಾಗ ಬುತ್ತಿ ಕಟ್ಕೊಂಡು ಅಲ್ಲಿ ಬಾವು ಸಾಹಿ ಮಾದವರು ತಮ್ಮ ಮನೆಗೆ ಬಂದ ಕೂಡಲೇ ಅವ್ರ ತಂದೆಯವರು ಏನಪ್ಪ ಅಂತಂದ್ರೆ ನಿದ್ದೆ ಮಾಡಿ ಎದ್ದಿರ್ತಾರಲ್ಲ ಆ ಟೈಪ್ ನಿದ್ದೆಗಣಗೆ ಎದ್ದ ಸತ್ಸಂಗಕ್ಕೆ ಹೋಗಿ ಬಂದೆನಪ್ಪ ಗುರುಗಳು ನನಗೆ ಏನು ಕೊಟ್ಟಾರ ನನಗೂ ಕೊಡಂದಿರತ್ತವರು ಅದರ ಮ್ಯಾಗ ಮುಂದೆ ಎಷ್ಟೋ ದಿವಸಗಳ ಕಾಲ ಬದುಕಿದ್ರು ಅಂದರೆ ಇಂಥದ್ದನ್ನು ಸತ್ತದ್ದನ್ನು ಸಹಿತ ಜೀವಂತ ಮಾಡುವಂಥ ಶಕ್ತಿ ಈ ಒಳಗೈತೆ ಅದಕ್ಕೆ ಹೇಳ್ತಾರ ನಾಮಸ್ಮರಾವೇ ನಿರಂತರ ತೇ ಹಣಾವೇ ಪುಣ್ಯ ಶರೀರ ಮಹಾದೋಷಾಂಚಾಗಿರಿವರ ರಾಮನಾಮನ ಸತಿ ಅಂದರೆ ನಾವು ಧ್ಯಾನ ಮಾಡೋದರಿಂದ ನಾವು ಏನು ಮಾಡಿ ನಾವು ಏನು ಹಿಂಕ ಹೇಳಿಲ್ಲ ಅವರು ಅವೆಲ್ಲ ಪ್ರಯಾಗರಾಗದೊಳಗು ಹಾಂ ತ್ರಿವೇಣಿ ಸಂಗಮ ಸ್ನಾನಗಳು ಅವೆಲ್ಲ ಏನಪ್ಪ ಅಂತಂದ್ರೆ ಅವ್ರು ಗಂಗಾ ನದಿ ಗಂಗಾ ಯಮುನಾ ಸರಸ್ವತಿ ಮೂರು ನದಿಗಳು ಇರ್ತಾವೆ ತ್ರಿವೇಣಿ ಸಂಗಮದಾಗ ಸ್ನಾನ ಮಾಡಿ ಬಂದ್ರೆ ಪಾಪ ಪರಿಹಾರ ಹಾಕಿತ್ತಂದರೆ ದಿನನಿತ್ಯ ಎಲ್ಲರೂ ಸಾಕಷ್ಟು ಪಾಪಗಳನ್ನು ಮಾಡಿ ಅಲ್ಲೇ ಉಕ್ಕಿದ್ರು ಅದು ಏನು ಆಕೈತೋ ಗೊತ್ತಿಲ್ಲ ಪಾಪ ಪರಿಹಾರ ಆಕತಿ ಇಲ್ಲೋ ಅನ್ನೋದು ಗೊತ್ತಿಲ್ಲ ಆದ್ರೆ ಸಹಿತ ಧ್ಯಾನ ಮಾಡಿದ ಹೊರತಾಗಿ ಮನ ಪರಿವರ್ತನೆ ಆಗೋದು ಹೊರತಾಗಿ ನಮ್ಮ ಪಾಪ ಎಂದೆಂದಿಗೂ ಪರಿಹಾರ ಆಗಿಲ್ಲ ನೀ ಬೇಕಾದಷ್ಟು ನೀರಾಗಿ ಮುಣಿಗ್ಯಾಳ ಹಗಲ ರಾತ್ರಿ ನೀರಾಗಿ ಕೂತು ಆದ್ರ ಸಹಿತ ಪಾಪ ಪರಿಹಾರ ಅಂತಂದ್ರೆ ಪಾಪ ಪರಿಹಾರ ಮಾಡುವಂಥ ಸದ್ಗುರು ನಮಗೆ ಬೇಕು ಅಂಥ ಸದ್ಗುರುನ ಉಪದೇಶ ನಮಗೆ ಬೇಕು ಅವರ ಪಾದ ಸ್ಪರ್ಶ ನಮಗೆ ಕ್ಷಣ ಮಾತ್ರದೊಳಗೆ ನಮ್ಮ ಉದ್ಧಾರ ಮಾಡೋಣ ಅದು ಹೇಳ್ತಾರಲ್ಲ ಬೆಟ್ಟ ಸುಟ್ಟು ಜ್ಞಾನೋದಯವಾಗುವುದು ನಂಬ ನಂಬೆಲ್ಲೋ ಮನುಷ್ಯ ಗುರುಪಾದವ ಡಾಂಬಿಕ ಸಂಸಾರ ಬಾಧೆಯ ನಳಿದು ಕುಂಬಿನಿಯೋಳು ನೀ ಮುಕ್ತ ಆಗಬೇಕಾದರೆ ನಂಬನು ಅಂದರೆ ಗುರುವಿನ ಪಾದದ ಮೇಲೆ ನ ಗುರುರದಿಕಂ ಗುರುವಿನಿಕ ಶ್ರೇಷ್ಠ ಜಗತ್ತಿನಾಗ ಯಾರು ಇಲ್ಲತ್ತೂ ಶಾಸ್ತ್ರಗಳು ಹೇಳ್ತಾ ಬಂದಿದ್ದವು ಅವರು ಹೇಳ್ತಾರೆ ಯಾ ಸುಖ ಕಾರಣಿ ದೇವ ವೇಡಾವಲ ಮರಾಠಿ ಶಬ್ದಗಳು ಬರ್ದತ್ತಿದವು ಈ ಒಂದು ಸಂತರ ಸಂಘದ ಸಲುವಾಗಿ ಸಂತರ ಸನ್ನಿಧಾನದ ಸಲುವಾಗಿ ಅಥವಾ ಮಹಾತ್ಮರ ಜ್ಞಾನಿಗಳ ಒಂದು ದರ್ಶನ ಸ್ಪರ್ಶನ ಮಾಡಿಕೊಳ್ಳೋ ಸಲುವಾಗಿ ಕೈಲಾಸದಿಂದ ವಿಷ್ಣು ಸಹಿತ ಇಂಥ ಜಾಗದಾಗ ಇನ್ನಕ್ಕೆ ಅವರು ಸ್ವಲ್ಪ ಸೂಕ್ಷ್ಮವಾಗಿ ಬಂಡೆಗಣ್ಣ ಸ್ವಾಮಿಗಳು ಹೇಳಿದ್ರು ನೀವು ತಿಳ್ಕೊಂಡ್ರೆಲ್ಲ ಗೊತ್ತಿಲ್ಲ ಅವ್ರು ತಮ್ಮ ಆಶ್ರಮದಾಗ ಮನ್ಕೊಂಡು ಮುಂಜಾನೆ ಇಂಚಗೇರಿ ಮಠಕ್ಕೆ ಹೋಗಬೇಕಂತ ಸಂಕಲ್ಪ ಮಾಡಿದಾಗ ಸಂಕಲ್ಪ ಮಾಡಿ ಮನಗ್ಯಾರ ಅವ್ರು ನಾ ಇಂಚಗೇರಿ ಮಠಕ್ಕೆ ಹೊಂಟಿನ ನೀನು ಯಾವಾಗ ಬರ್ತಿ ಎದ್ದು ಬಾ ಅತ್ತ ಅವ್ರು ಏನಪ್ಪ ಶ್ರೀಶೈಲ ಮಲ್ಲಿಕಾರ್ಜುನರು ಬಂದು ಅವ್ರನ್ನ ಕರ್ಕೊಂಡ್ಬಂದ ಆತ ಅವ್ರು ಹೇಳಿದ್ರು ಅಂದ್ರೆ ಎಲ್ಲಿ ಸತ್ಸಂಗ ನಡೀತೈತಿ ಎಲ್ಲಿ ಅಧ್ಯಾತ್ಮದ ಚಿಂತನೆ ನಡೀತೈತಿ ಅಲ್ಲೇನಪ್ಪ ಅಂತಂದ್ರೆ ತತ್ತೀಸು ಕೋಟಿ ಮೂವತ್ತು ಮೂರು ಕೋಟಿ ದೇವದೈ ದೇವಾದಿ ದೇವತೆಗಳು ಕೈ ಜೋಡಿಸ್ಕೊಂಡಿರ್ತದೆ ಈ ಒಂದು ಸತ್ಸಂಗದ ಸಲುವಾಗಿ ಅದು ಇಂಥ ಭಾವು ಸಾಹಿ ಮಹಾರಾಜರ ಸಂಪ್ರದಾಯದಲ್ಲಿ ನಾವು ನೀವೆಲ್ಲ ಬೆರ್ತಿದೀವಿ ಇಲ್ಲೆಲ್ಲ ನಾಲ್ಕು ದಿವಸದವರೆಗೇನು ಇದೊಂದು ಅಧ್ಯಾತ್ಮದ ಚಿಂತನೆ ಕಾರ್ಯಕ್ರಮ ಯಾಕಂದರೆ ಅವ್ರು ಹೇಳ್ತಾರೆ ಮನ ಹೋಗಿ ಮಾದವನವಳು ಬೆರೆಯುವ ತನಕ ಹಾಂ ನಮ್ಮ ಜೀವನ ಈ ಪ್ರಪಂಚ ಹೆಣ್ಣು ಮಕ್ಕಳು ಸಂಸಾರ ಸಂಪತ್ತು ಇದಕ್ಕೆ ನಾವು ಅಂಟುಕೊಂಡ್ಬಿಟ್ಟಿದ್ದೀವಿ ಅದರಿಂದ ವಿಮುಖ ಆಗ್ಬೇಕು ನಾವು ನಾವು ಏನಪ್ಪ ಅಂತಂದ್ರೆ ಅದು ಹೇಳ್ತಾರಲ್ಲ ಜ್ಞಾನಿಗಳು ಸಂತರು ಶರಣರು ಹಾಂ ನಾವು ಈಗ ಸದ್ಗುರುಗಳ ಮುಖಾಂತರ ಯಾಕಂದರೆ ಈ ಪ್ರಪಂಚ ಅನ್ನೋದು ನಮ್ಮ ಅತ್ಯಂತ ಭಾಳ ಹಿಡಿದು ಬಿಟ್ಟೈತೆ ಅದು ನಾವು ಅದ ಜನರ ಜೊತೆಗೆ ಮಾತಾಡುವಾಗ ಅಥವಾ ಪುರಾಣ ಪ್ರವಚನ ಕೇಳುವಾಗ ಎಲ್ಲ ಹೇಳ್ತಾರಲ್ಲ ವೈರಾಗ್ಯಗಳು ಇರ್ತಾವಲ್ಲ ಇದೆಲ್ಲ ಸುಳ್ಳು ಹೇಳಪ್ಪ ನಾಲ್ಕು ದಿವಸದ ಮೂರು ದಿವಸದ ಸಂತೆ ಇರ್ತಾರ ಅದೆಲ್ಲ ಅಷ್ಟೇ ಐತೆ ಆದ್ರ ಸಹಿತ ಹೇಳೋದು ಅಷ್ಟೇ ಅದನ್ನು ಬಿಡ್ಲಾಕೆ ನಾವು ತಯಾರಿಲ್ಲ ಅದನ್ನು ಬಿಡ್ರತ್ತು ಯಾರು ಹೇಳಿಲ್ಲ ಆದರೆ ಅದರೊಳಗೆ ಇರಬ್ಯಾಡ್ರಿ ಅದನ್ನ ಅಂತ ನಂಬಬೇಡ್ರಿ ಅವರು ಮಹಾತ್ಮರು ಹೇಳ್ತಾರೆ ಈ ಪ್ರಪಂಚ ಅನ್ನೋದೇನು ಸುಳ್ಳಲ್ಲ ಅದು ಐತಿ ಅದು ಕ್ಷಣದ ಸುಖ ಕಣ್ಣಿಗೆ ಕಾಣುವಂಥ ಸುಖ ಯಾವುದು ಕಣ್ಣಿಗೆ ಕಾಣತೈತಿ ಅದು ಒಂದು ದಿವಸ ನಾಶ ಆಗಿ ಹೋಗ್ಕತಿ ಅಂತ ಹೇಳಿ ಮಾಧವಾನಂದ ಪ್ರಭುಜಿಯರು ಹೇಳ್ತಾರೆ ನಮಗೆ ನಿಮಗೆ ಹೆಂಗೆ ನೂರು ವರ್ಷ ಆಯುಷ್ಯ ಈ ಪ್ರಕೃತಿಗೆ ಈ ಸೃಷ್ಟಿಗೆ ಸಹಿತ ಎಷ್ಟೋ ಲಕ್ಷ ವರ್ಷ ಅದಕ್ಕೂ ಒಂದು ಆಯುಷ್ಯ ಐತೆ ಅದು ಒಂದು ದಿವ್ಸ ನಾಶ ಆಗಿ ಹೋಗ್ಕತೈತಿದ್ರು ಅಂದರೆ ನಾವೇನಿದ್ದಂಗೆ ಅದು ಆವಾಗ ಅವರು ಅದಕ್ಕೂ ಒಂದು ಉತ್ತರ ಕೊಟ್ಟರು ಆವಾಗ ಅವಾಗ ನೀ ಇರ್ತಿಯೋ ಇಲ್ಲೋ ಅಂತ ಹೇಳಿ ಅವಾಗ ಸಹಿತ ನೀ ಇರ್ತಿ ಅಂತ ಹೇಳ್ತಿದ್ರು ಅವರು ಮಾಧವಾನಂದ ಪ್ರಭುಜರು ಯಾಕಂದ್ರೆ ಅಂತರ ಆತ್ಮನಿಗೆ ಸಾವುಗಳಿಲ್ಲ ಹುಟ್ಟು ಸಾವುಗಳು ಶರೀರಕ್ಕೆ ಹೊರತಾಗಿ ಆತ್ಮನಿಗೆ ಸಂಬಂಧಪಟ್ಟ ವಿಷಯವಲ್ಲ ಆತ್ಮ ಪರಮಾತ್ಮನ ಕಂಡು ಅದು ಜೀವನ್ಮುಕ್ತ ಆಗಿರ್ತೈತಿ ಅದಕ್ಕೆ ಹುಟ್ಟಿಲ್ಲ ಸಾವಿಲ್ಲ ಅದಕ್ಕೆ ಅವರು ನಯನಂ ಚಿಂದಂತಿ ಶಸ್ತ್ರಾಣಿ ನಯನಂ ದಹತಿ ಪಹಾತ ಬೆಂಕಿಯಿಂದ ಸುಡಂಗಿಲ್ಲ ನೀರಿನೊಳಗೆ ಮುಣಗಂಗಿಲ್ಲ ಅದು ಶುದ್ಧ ಚೈತನ್ಯ ಸ್ವರೂಪ ಅಂತೇಳಿ ಮಾಧವಾನಂದ ಪೂಜ್ರು ತಮ್ಮ ಪುರಾಣದಲ್ಲಿ ಹೇಳ್ತಿದ್ದಾರೆ ಯಾಕಂದರೆ ಅವ್ರು ಹೇಳೋದು ಶರೀರಕ್ಕೆ ನಾ ನಮಸ್ಕಾರ ಮಾಡೋಕದು ಬಂದು ಕೂಡಲೇ ಮಂದಿ ಯಾರ್ಯಾರ ಅವ್ರಿಗೆ ನಮಸ್ಕಾರ ಮಾಡಿದ್ರೆ ಏನೋ ನನಗೆ ಅದಕ್ಕೆ ನಮಸ್ಕಾರ ಮಾಡ್ತಿರಪ್ಪ ನೀವು ನೀವು ಕೂತು ಧ್ಯಾನ ಮಾಡಿರೋ ನಿನ್ನ ಆತ್ಮನನ್ನು ಜಾಗ್ರತೆ ಮಾಡ್ಕೊರೆ ಹೇಳ್ತಿದ್ರು ಅವರು ನೀವು ಅಂತರಂಗದೊಳಗೆ ನಿನ್ನ ಆತ್ಮನನ್ನು ಜಾಗ್ರತೆ ಗುರು ಕೊಟ್ಟಂಥ ಉಪದೇಶವನ್ನು ಅವ್ರು ಹೇಳ್ತಾರೆ ಜ್ಞಾನಿಗಳು ಸಂತರ್ಶನ ಹೇಳುವಂಥ ಸಹ ಐದು ಅಕ್ಷರ ಮಂತ್ರವನ್ನು ಸತತ ಬಿಡದೆ ನೆನೆಯುವ ನಿನ್ನಳು ಕಾಲಕರಮು ಹರಿದು ಮೋಕ್ಷದ ಅದು ದಿನಮಾನ ಬಲು ಕೆಟ್ಟವು ಸದ್ಗುರು ಪುತ್ರ ಯಾಕಂದ್ರೆ ಸಾಕಷ್ಟು ಇಂಥದ್ದೊಂದು ಸಮಸ್ಯೆಗಳು ಬಂದಾಗ ಈ ನಾಮಧಾರಿಕರನು ಅಂತವರು ಸದ್ಭಕ್ತರನು ಅಂತವರು ಗುರುವೇ ಅನ್ಕೋತ ಎಷ್ಟೋ ಮಂದಿ ಪಾರಾಯಿ ಹೋಗ್ಯಾರ ಒಂದು ಒಬ್ಬ ಮನುಷ್ಯ ಅವನ ಹೆಸರು ಹೇಳೋದು ಬೇಡ ಅವಾಗ ಆರಾಮಿದ್ದಿಲ್ಲ ಅವನಿಲೇ ಉಗಾರದಾಗ ಒಂದು ದವಾಖಾನೆಗೆ ಅಡ್ಮಿಟ್ ಮಾಡಿದ್ರು ಅಡ್ಮಿಟ್ ಮಾಡಿದ ಕೂಡಲೇ ಅವಾಗ ಹಾರ್ಟ್ ಅಟ್ಯಾಕ್ ಆಗಿತ್ತು ಆ ಡಾಕ್ಟ್ರ್ ಹೇಳಿದರು ಇವ್ ಭಾಳ ಸೀರಿಯಸ್ ಅದಾನ ಮಿರಾಜಕ್ಕೆ ತೊಗೊಂಡೋಗ್ರಿ ದೊಡ್ಡದ ಹಾಕಿನ ತೊಗೊಂಡವ್ರ ಡಾಕ್ಟ್ರ್ ಹೇಳಿದರು ಆವಾಗ ಅವ್ರ ತೆಕ್ಕ ಕರ್ಕೊಂಡು ಹೋದ ಅವ್ರ ತೆಕ್ ರೊಕ್ಕ ಇದ್ದಿದ್ದಿಲ್ಲ ಅವ್ರು ಹೇಳೋರು ನೀವ ಏನು ಮಾಡ್ತೀರಿ ಮಾಡ್ರಿ ಡಾಕ್ಟ್ರ ನಮ್ಮ ತೆಗ್ ದುಡ್ಡಿನ ವ್ಯವಸ್ಥೆ ಇಲ್ಲ ಅಂತ ಅಂದ್ರೆ ಅವ್ರು ಅಂದಾಗ ಅವಾಗ ಅವ್ರು ಡಾಕ್ಟ್ರ್ ತನ್ನ ಪ್ರಯತ್ನ ತ ಮಾಡಿದ ಮಾಡಿದ ಮುಂದೆ ಮರುದಿವ್ಸ ಸ್ವಲ್ಪ ಚೇತರಿಸಿಕೊಂಡ ಆರಾಮ ಅದ ಸ್ವಲ್ಪ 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 ಆರಾಮದ ಅವರೆಲ್ಲ ನಾಲ್ಕೈದು ಮಂದಿಗೆ ಕರ್ಕೊಂಡು ಹೋಗಿದ್ರಲ್ಲ ನಮ್ಮ ಮನುಷ್ಯನ ಉಳಿಸ್ಕೊಟ್ರಿ ಭಾಳ ಚಲೋ ಆಯಿತು ಅಂತ ಹೇಳಿ ಅವರೆಲ್ಲ ಡಾಕ್ಟರ್ ಕೈ ಮುಗಿದ್ರತ್ತ ಅವನೇನು ನಾ ಉಳಿಸಿಲ್ಲಪ್ಪ ಮತ್ತು ಅವ ಏನೋ ಹತ್ತಿದ್ದ ಬಡಬಡಿಸ್ತಿದ್ದ ನಾ ಬೇಸುದ್ದಿ ಬೇಸುದ್ದಿ ಮಾಡಿ ಇಂಜೆಕ್ಷನ್ ಅವ್ನು ಬೇಸುದ್ದಿ ಕೊಟ್ಟರು ಸಹಿತ ಅವನು ಬಡಬಡಿಸ್ತಿದ್ದ ಅದು ಹಾಗಂದ್ರೆ ಏನು ಅಂತ ಅವ್ನು ಡಾಕ್ಟ್ರ್ ಕೇಳಿದೆ ತಾಳಿಗೆ ಇವ್ರನ್ನ ಏನಂತ ಬಡಬಡಿಸ್ತಿದ್ದ ಅಂದ್ರೆ ಅವ ಯವಯ್ಯಪ್ಪ ಒಟ್ಟು ಹತ್ತಿದ್ಲದು ಆ ತ್ರಾಸಾಗ ಇಲ್ಲ ಯಪ್ಪ ಇಲ್ಲ ಎಪ್ಪ ಮಾದೇವಪ್ಪ ಎಪ್ಪ ಗುರುವೇ ಅತ್ ಬರೀ ಇದನ್ನ ಅವ ಅವನು ಪೂರ್ತಿ ಆರಾಮಾಗುವವರೆಗೂ ಬರೀ ಮಹದೇವಪ್ಪ ಮಾದೇವಪ್ಪ ಅತ್ತದ ಆ ಮಹದೇವಪ್ಪ ಅಂದ್ರೆ ಯಾರು ಅಂತ ಡಾಕ್ಟರ್ ಅವ್ರನ್ನ ಕೇಳಿದತವ ಆ ಮಹದೇವಪ್ಪ ಇವನು ಉಳಿಸಿ ಅನ್ನೋ ಹಿಂಗೆ ಇದು ಚೈತನ್ಯದಿಂದ ನಡೆಯುವಂಥ ಸಾಮರ್ಥ್ಯ ಅದು ಚೈತನ್ಯ ಶಕ್ತಿ ಬಾವು ಸಾಹಾಬ್ ಮಹಾರಾಜರು ಗುರುಲಿಂಗ ಮಹಾರಾಜ ಚೈತನ್ಯ ಶಕ್ತಿ ಮೇಲೆ ನಡೆದಂಥ ಸಂಪ್ರದಾಯ ಇದೆಲ್ಲ ಇಷ್ಟು ವಿಶಾಲವಾಗಿ ಬೆಳಿಬೇಕಾತಂದ್ರೆ ಯಾವುದೇ ವ್ಯಕ್ತಿಗಳ ಕಾರಣ ಅಲ್ಲ ನಾವೆಲ್ಲ ಸುಮ್ಮ ಶರೀರ ಧಾರಣ ಮಾಡ್ಕೊಂಡ್ಬರ್ತೀವಿ ಪರಮಾತ್ಮಕ್ಕೆ ಸ್ವಲ್ಪ ಸಮಯ ನಮಗೆ ಆವಿಸ್ಕೊಟ್ಟಿರ್ತಾನೆ ಅದೊಂದು ಸೇವೆ ಅದೇ ಥರ ಪೂಜೆ ಗುರು ಸೇವೆ ಪುಣ್ಯವಿಲ್ಲದೆ ಬರದೇ ಸುಖ ಭೋಗ ಅದರ ಕೆಲವೊಬ್ಬರು ಅವ್ರ ಎಲ್ಲ ಇಲ್ಲಿವರೆಗೆ ಸಂಪ್ರದಾಯದಲ್ಲಿ ಭಾಷೆ ಮಾರಾದರು ಬಂದರು ಗಿರಮಲ್ಲೇಶ್ವರ ಮಹಾರಾಜರು ಬಂದರು ಅವರು ತಮ್ಮ ಕಾರ್ಯವನ್ನು ತಮ್ಮ ಅವತಾರ ಕಾರ್ಯವನ್ನು ಮಾಡಿದ್ರು ಅವ್ರ ಶರೀರದಿಂದ ಮರ್ಯಾದರು ಸಹಿತ ಆತ್ಮನ ಶಕ್ತಿಯಲ್ಲಿ ಹೋಗಂಗಿಲ್ಲ ಅವರು ದೇವರು ಹೇಳ್ತಿದ್ರು ಈ ಮಾತು ಮಾಧವಾನಂದ ಪ್ರಭುಜಿಯವರು ನೀವೆಲ್ಲ ಇಷ್ಟೊಂದು ವೈಭವಿತವಾಗಿ ಮಠ ಇಂಥದ್ದು ಸಂಪ್ರದಾಯ ಬೆಳೆಸ್ಲಿಕ್ಕೆ ಕಾರಣ ಏನು ಕೇಳ್ತಿದ್ರತ್ತವರ ಅವ್ರು ಹೇಳಿರತ್ತೆ ಗುರುಲಿಂಗ ಮಹಾರಾಜರು ಮಾಡಿದ ಪುಣ್ಯ ಭಾವು ಸಾಹೇಬ್ ಮಹಾರಾಜರು ಮಾಡಿದ ಪುಣ್ಯ ಗಿರ್ಮಲಪ್ಪ ಮಹಾರಾಜರು ಮಾಡಿದ ಪುಣ್ಯ ಅದನ್ನು ಒಂದನೇ ಪಶ ನಾ ಖರ್ಚು ಮಾಡಿಲ್ಲಪ್ಪ ಅದನ್ನೆಲ್ಲ ಗಂಟು ಕಟ್ಟಿ ಒಂದು ಕಡೆ ಇಟ್ಟೀನಿ ಇದೆಲ್ಲ ನಡೆದದ್ದು ಆ ಬ್ರಹ್ಮಚರ್ಯ ಪಾಲನೆ ಮಾಡಿದ್ರು ನನ್ನ ಗುರುಗಳು ಆ ಬ್ರಹ್ಮಚರ್ಯದ ಬಡಿವಾರದ ಮೇಲೆ ಇದು ನಡೆದೈತೆ ಹೇಳಿದ್ರೆ ಹಂಗೆ ಅವರು ಅಂಥ ಸಾಮರ್ಥ್ಯವಾಂಡ್ರಿದ್ರು ಅವರು ಬಂಡ ಬಂಡಿಕ ಸ್ವಾಮಿಗಳು ಹೇಳಿದ್ಲ ಅವ್ರಿಗೆಲ್ಲ ಎರಡು ಹೃದಯಗಳ ಅಂದ್ರೆ ಜೋಡಗೊಂಡಿಗಾರಲ್ಲ ಅಂಥ ಒಂದು ಏನು ಪಡ್ಕಂದ್ರೆ ಎಂಥ ಸಮಯದಾಗ ಸಹಿತ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಬೇಕಂದ್ರೆ ಲಕ್ಷಗಟ್ಟಲೆ ಜನರನ್ನು ತಮ್ಮ ಅನುಯಾಯಿಗಳನ್ನ ಮಾಡಿಕೊಂಡು ದೇಶವನ್ನು ಸ್ವತಂತ್ರ ಪಡ್ಕೋಬೇಕಂತಂದ್ರೆ ಯಾರು ಆವಾಗ ಇವತ್ತಿದ್ರೆ ಅವ್ರ ದೇವರು ಆಗಿನ ಟೈಮ್ದಾಗ ಎಷ್ಟೋ ಮಠಾಧೀಶರು ಇರತ್ತೆ ಅರವತ್ತು ಸಾವಿರ ಮಠಾಧೀಶರಿದ್ರಪ್ಪ ಯಾರೂ ಈ ಒಂದು ಇಂಥ ಕಾರ್ಯದೊಳಗೆ ಪುಣ್ಯ ಕಾರ್ಯದೊಳಗೆ ಅಂದರೆ ದೇಶದ ಸ್ವತಂತ್ರ ಸಲಹೆ ಹೋರಾಟಕ್ಕೆ ಬರಲಿಲ್ಲ ನನಗೊಂದು ನೂರು ಎಕರೆ ಜಮೀನು ಕೊಡ್ರಿ ನನಗೊಂದು ಮಠ ಕೊಡಿ ಕಟ್ಟಿ ಕೊಡ್ರಿ ಅಂತ ಕೇಳ್ರಿ ಹೊರತಾಯಿ ದೇಶ ಸೇವಾ ಸೇವಾ ಸಲ ಯಾರೂ ಬರಲಿಲ್ಲ ಅಥವಾ ಹತ್ತಿದಿರತ್ತೆ ಅವ್ರು ಮಾಧವಾನಂದ ಪ್ರಭು ಹಂಗೆ ಈ ಸಂಪ್ರದಾಯ ಬೆಳೆದು ಬಂದ ದಾರಿ ಯಾಕಂದರೆ ವಿಶೇಷವಾದ ಸಂಪ್ರದಾಯ ಇವನಾರವ ಇವನಾರವ ಇವನ ಆರವ ಎಂದೆನಿಸಿದಾರೆ ಅಯ್ಯ ನಮ್ಮವ ನಮ್ಮ ಮಗನ ಮನೆಯ ಮಗನಂದೆನಿಸಿದಯ್ಯ ನೋಡ್ರಿ ಯಾವುದು ಜಾತಿ ಮತ ಪಂಥ ನಾವಂತೂ ಇಲ್ಲೆಲ್ಲ ಅಡಿಗೆ ಮನೆ ಮಾಡೋ ಅಡಿಗೆ ಮಾಡೋರೆಲ್ಲ ಎಲ್ಲ ಜಾತಿಯವರು ಮುಸ್ಲಿಮ್ರದಾರ ಅಜನ್ರದ ಮಾದಿಗೆ ಸಮಾಜದವ್ರು ಅದಾರ ಲಿಂಗಾಯತರು ಅದಾರ ಈಗ ಅವರೆಲ್ಲ ಅಡಿಗೆ ಮಾಡುವಾಗ ಅಣ್ಣ ತಮ್ರಗತ್ತಲೆ ನಾವು ಇಂಥ ಜಾತ್ಯಾಗ ಹುಟ್ಟಿದೀವಿ ಅನ್ನೋದು ನೆನಪಿರಲಾರ್ದು ಅಷ್ಟೊಂದು ಬಾಂಧವ್ಯದ ಕಾರ್ಯ ಈ ಕಾರ್ಯದಲ್ಲಿ ಭಾಗಬೇಕಾಗುತ್ತೆ ಅಂದರೆ ಇದಕ್ಕಿಂತ ಹೆಚ್ಚು ಏನು ಬೇಕಾಗಿತ್ತು ನಮಗೆ ಇದಕ್ಕಿಂತ ಹೆಚ್ಚು ನಮಗೇನು ಯಾಕಂದ್ರೆ ಬಸವಣ್ಣವರು ಹೋದ್ರೆ ಆ ಬಸವಣ್ಣವರು ಶಬ್ದಗಳನ್ನು ಎಲ್ಲರೂ ಮೆಲಕ್ಕ ಹಾಕ್ತಾರೆ ಎಲ್ಲ ಮಠಾಧೀಶರು ಹಾಕ್ತಾರೆ ಇವನಾರ ಇದು ಶಬ್ದ ಬಾಯ್ಪಾಟ್ ಆಗಿಬಿಟ್ಟು ನಮಗೆ ಇವನಾರ ನಾವು ಪೂಜೆ ಮಾಡ್ಕೊಳ್ಸಲಾಗ ನಾವು ಊಟ ಮಾಡೋ ಜಾಗದಾಗ ಯಾರು ಅಂಥ ಹಿಂದೂ ಸಮಾಜದವ್ರು ಅಂದ್ರೆ ಒಳಗೆ ಬರಬಿಡ್ದಲ್ಲ ನಾವು ನಿಂದ್ರೆ ನಾವು ಹೊರಗೆ ಬರ್ತೀವಿ ನಾವು ನಾವು ಮಠಾಧೀಸ್ರೆ ಆದರೆ ಈ ಮಠದಾಗ ಅದು ಯಾವುದ್ರೂ ಇಲ್ಲ ಒಂದೇ ತಾಟನೆ ಊಟ ಮಾಡುವಂಥ ಪ್ರವೃತ್ತಿಯನ್ನು ಕಲಿಸಿದಂಥವ್ರು ಮಾಧವಾನಂದ ಪ್ರಭುಜಿಯವರು ಆದ್ದರಿಂದ ಅಂಥ ಸತ್ಪುರುಷರು ಹಾಂ ನೀವು ದರೇ ಪಾವನ ಅಯ್ಯ ಅನ್ನೋ ಹಂಗೆ ಆ ಸಂಪ್ರದಾಯದಲ್ಲಿ ನಾವೆಲ್ಲ ಹುಟ್ಟಿ ಬೆಳೆದಿದ್ದೀವಿ ಅಂಥ ಮಹಾತ್ಮರ ಸಂಸ್ಕಾರ ನಮಗೆ ನಿಮಗೆಲ್ಲ ಸಿಕ್ಕೈತೆ ಅವರೆಲ್ಲ ಅಯನಾಥ್ ಪ್ರಭು ಅಂತಂದ್ರೆ ಸದಾಕಾಲ ಧ್ಯಾನದೊಳಗೆ ಧ್ಯಾನದೊಳಗಿರುವಂಥ ಒಬ್ಬ ಮಹಾಪುರುಷ ಅಯನಾಥ್ ಪ್ರಭು ಮಹಾರಾಜರು ಅವರು ಈ ಸಂಪ್ರದಾಯದ ಭವಿಷ್ಯವನ್ನು ನೋಡಿದಾರೆ ಏನಪ್ಪ ಅಂತಂದರೆ ಗುರ್ಲಿಂಗ ಜಂಗಮನ ಗದ್ದಿಗೆ ಜಗತ್ತಿನ ಗದ್ದಿಗೆ ಹಾಕೈತೆ ಅಂದಾಗ ಅದು ಎಂದು ವೇದ ವಾಕ್ಯ ಎಂದೆಂದೂ ಸುಳ್ಳು ಆಗೋಂಗಿಲ್ಲ ಕಾಲಜ್ಞಾನ ಹೆಂಗೆ ಆಯ್ತವೆ ಚಿಕ್ಕಯ್ಯಪ್ಪನ ನೋಡಿದಾರಲ್ಲ ಹಂಗೆ ಅನಾಥ್ ಪ್ರಭು ಮಹಾರಾಜ ಸಹಿತ ನೋಡ್ದದ್ದು ಯಾವುದು ಸುಳ್ಳು ಆಗೋಂಗಿಲ್ಲ ಅಂತ ಹೇಳಿ ಅವರು ಗುರುಗಳು ಹೇಳ್ತಾ ಬಂದಿದ್ದಾರೆ ಸಮಯ ಭಾಳ ಆಗೈತತ್ತು ಅವೆಲ್ಲ ಹತ್ತು ಗಂಟೆಯಿಂದ ಇಲ್ಲೆಲ್ಲ ಅತ್ಯಂತ ಶಾಂತ ಚಿತ್ರದಿಂದ ಈ ಸಭೆಯೊಳಗೆ ಇದೊಂದು ಧರ್ಮಸಭೆ ಅಧ್ಯಾತ್ಮ ಸಭೆ ಯಾಕಂದರೆ ಅಲ್ಲೆಲ್ಲ ತ್ರಿವೇಣಿ ಸಂಗಮದಲ್ಲಿ ಅಲ್ಲೇನಪ್ಪ ಅಂತಂದರೆ ಕುಂಭಮೇಳ ಅದೇನೋ ಒಂದು ನೂರ ನಲ್ವತ್ನಾಲ್ಕು ಅದೇನು ಅದು ಸಮಯ ಬರ್ತೈತೆ ಅದು ಪ್ರಯಾಗರಾಜ್ಯದ ಅದು ಹನ್ನೆರಡು ವರ್ಷಕ್ಕೊಮ್ಮೆ ಆರು ವರ್ಷಕ್ಕೊಮ್ಮೆ ಹಿಂಗೆ ಕೊಂಬೆ ಮೇಳಗಳಲ್ಲಿ ನಡೀತಿರ್ತಾವೆ ಏಕೆಂದರೆ ಅಲ್ಲಿ ಮಹಾತ್ಮರು ಸಂತರು ಸಾಕಷ್ಟು ಜನ ಅಲ್ಲಿ ಅವರೆಲ್ಲ ಯಾ ಈ ಕಾರ್ಯಕ್ರಮದ ನಂತರ ಮುಂದೆ ಎಲ್ಲಿ ಹೋಗ್ತಾರ ಎಲ್ಲಿ ಇರ್ತಾರ ಅನ್ನೋದು ಇರಂಗಿಲ್ಲ ಅಂದ್ರೆ ಇಷ್ಟೊಂದು ಇದು ಸಾಧು ಸಂತರ ನಾಡು ಪುಣ್ಯ ಭೂಮಿ ಮುನಿಗಳ ನಾಡು ಆ ನಾಡಿನೊಳಗೆ ನಾವೆಲ್ಲ ಬೆರ್ತಿದ್ದೀವಿ ಅದರಿಂದ ನಮ್ಮ ಜೀವನ ಹೆಂಗೆ ಬರೀಬೇಕಾ ಅಂತಂದ್ರೆ ಬಸವಣ್ಣನವ್ರ ತತ್ವ ಆದರ್ಶಗಳು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು ಅಂದ್ರೆ ಯಾವುದೇ ಭೇದ ಭಾವಗಳನ್ನು ಮಾಡಬಾರದು ಪ್ರತಿಯೊಬ್ಬರು ನನ್ನವ್ರ ತಿಳ್ಕೊಬೇಕು ಅದನ್ನು ಮಾಧವಾನಂದ ಪ್ರಭುಜಿಯವರು ಮಾಡಿ ತೋರಿಸಿದ್ದಾರೆ ಆದ್ದರಿಂದ ತಾವೆಲ್ಲ ಇಂಥ ಒಂದು ಕಾರ್ಯಕ್ರಮ ಬಹೋತ್ಸಾಹ ಮಾರದ ಕಾರ್ಯಕ್ರಮದಲ್ಲಿ ನಾಲ್ಕು ದಿವಸದವರೆಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿದ್ರಿ ತಾವೆಲ್ಲ ಪುಣ್ಯಜೀವಿಗಳು ಯಾಕಂದ್ರೆ ಇದು ಸಪ್ತಾಹ ಅಂದ್ರೆ ನಮ್ಮ ಕೆಲಸ ಮುಗಿತತ್ತಲ್ಲ ನಾಮಸ್ಮರಾವೇ ನಿರಂತರದೇ ಜನವೇ ಪುಣ್ಯ ಶರೀರ ಇಲ್ಲಿದ್ದರೂ ಸಹಿತ ನಿಮ್ಮ ಮನೆಯೊಳಗೆ ಹೋದರೂ ಸಹಿತ ಹೋಗಿದ್ರು ಸಹಿತ ಆ ನೀವು ಪ್ರಪಂಚದ ಯಾವುದೇ ಕೆಲಸ ಮಾಡಿದರೂ ಸಹಿತ ಅವ್ರು ಹೇಳಿದಂಗೆ ಮನೆಯ ಕೆಲಸದ ಕೂಡ ಇದು ಒಂದು ಕೆಲಸಂದು ಕೃಷ್ಣ ಎನ ನಿಮ್ಮ ಮನೆ ಯಾವುದೇ ಕೆಲಸ ಮಾಡ್ರಿ ಅದಕ್ಕೆ ಅವರು ಚಾಲತ ಬೌಲತ ದಂಧ ಕರಿತ ಕಾತ ಜೀವಿತ ಸುಖಿ ಹೋತ ನಾನಾ ಉಪಭೋಗ ಭೋಗಿತ ನಾಮ ವಿಸುಣಯ್ಯ ಅಂತಂದರೆ ನಿನ್ನ ಪ್ರಪಂಚದ ಎಲ್ಲ ಕೆಲಸಗಳನ್ನು ಮಾಡೋದು ಇದರೊಳಗೆ ಮಹಾನ್ ಶಕ್ತಿ ಐತಿ ನಾಮಸ್ಮರಣೆಯೊಳಗೆ ಮಹಾನ್ ಶಕ್ತಿ ಐತಿ ಎಂಥೆಂಥವ್ರನ್ನ ಉಲ್ಟ ಮಾಡಿ ಓದೈತಿ ಹೆಂಗಂದ್ರೆ ಅವರೆಲ್ಲ ನೋಡೋಕೆ ವಿಚಾರ ಮಾಡೋ ಸೂಕ್ಷ್ಮ ಸಮಯ ಭಾಳ ಆಗೈತಿ ಆದ್ರೂ ಸಹಿತ ಅವ ಏನಪ್ಪಾ ಅಂತಂದ್ರೆ ಭಕ್ತ ಪ್ರಹ್ಲಾದ ಹಿರಣ್ಯ ಕಶ್ಯಪ ಹಿರಣ್ಯಾಕ್ಷ ಭಕ್ತ ಪ್ರಹ್ಲಾದನ ಜನನ ಸಹಿತ ಹಂಗಾಗೇ ಅಂದ್ರೆ ಭಕ್ತ ಪ್ರಹ್ಲಾದ ಈ ದೇವದಾನವರ ಮ್ಯಾಗ ಸೇಡ್ ತಿರ್ಸ್ಕೊಳೋ ಸಲಾಗಿ ತಪಶ್ಚರಿಗೆ ಹೋದದ್ದು ಅವ್ನು ಏನು ಹಿರಣ್ಯ ಕಶ್ಯಪ ಅರಣ್ಯದ ತಪಶ್ವರಿಗೆ ಒಂದು ಗಿಡದ ಬಟ್ಟೆ ಕೂತ ತಪಶ್ಚರಿ ಮಾಡ್ಲಿಕ್ಕದ ನಾಮಸ್ಮರಣೆಯ ಶಕ್ತಿ ಎಂಥದ್ದಿರ್ತೈತಿ ಅವಾಗ ಆ ಗಿಡದ ತೆಳಗ ತಪಶ್ಸಿರಿ ಮತ್ತು ದೇವರನ್ನು ವಿರೋಧ ಮಾಡೋಂಥವ ಅಂದರೆ ಧ್ಯಾನವ ಹ್ಞೂ ಓಂ ನಮೋ ಬ್ರಹ್ಮ ದೇವ ಯತ್ ತಪ್ಪ ಮಾಡವ ಅಲ್ಲಿ ಏನು ಮಾಡ್ತಿತ್ತಪ್ಪ ಅಂದ್ರೆ ಗಿಡದ ಮ್ಯಾಗೆ ಎರಡು ಪಕ್ಷಿ ಕೂತಿದ್ದು ಅವು ಎಲ್ಲ ಎರಡೂ ಪಕ್ಷಿಗಳು ಏನತ್ತಿದ್ದವು ಅಂದರೆ ಓಂ ನಮೋ ನಾರಾಯಣ ಓಂ ನಮೋ ನಾರಾಯಣ ಅಂಥೇಳಿ ಅವು ಎರಡೂ ಪಕ್ಷಿಗಳು ಧ್ಯಾನ ಮಾಡಾಕ್ತಿತ್ತು ಗಿಡದ ಮ್ಯಾಗೆ ಕೂತು ಅದು ಇವನು ಕಿವಿಗೆ ಬೀಳಕೈತೆ ಇವನು ಕಿವ್ಯಾಗ ಸೀಸು ಸುರಿಯದಂಗೆ ಆಯ್ತು ಯಾರ ಕಿವ್ಯಾಗ ಹಿರಣ್ಯಕಶಪ್ಪನ ಕಿವ್ಯಾಗ ಆವಾಗ ಈ ತಪಸ್ಸಿನ ಹಿಂದಿಗಡೆ ಮತ್ತೆ ಮಾಡ್ರೆ ಆತತ್ತು ಕಿತ್ಕೊಂಡೆ ಅಂತ ಮನೆಗೆ ಬಂದ ಅವನು ಅರಮನೆಗೆ ಬಂದ ಬಂದ ಕೂಡಲೇ ಆಕೆ ಏನು ಕೇಳಲ ಅವನೇಂತ ಮಾಡಕ್ಕೆ ಹೋಗಿದ್ರಿ ಒಳ್ಳೆ ಯಾಕೆ ಬಂದ್ರತಿ ಅದೇ ಇದರೊಳಗನ ಅವತ್ತಿನ ದಿವಸ ಪ್ರಪಂಚದ ಕಾಲ ಕಳೆದ ಅಂದ್ರೆ ಆ ಪ್ರಪಂಚದ ಸಮಯವನ್ನು ಕಳೆಯುವಾಗ ಆಕಿ ಮ್ಯಾಗ ಮ್ಯಾಗ ಪ್ರಶ್ನೆ ಮಾಡ್ತಳು ಅವ ಅದಕ್ಕೆ ಉತ್ತರ ಹೇಳ್ತಿದ್ದ ಅಂದ್ರೆ ತಪಶ್ಸಿ ಮಾಡಕ್ಕೆ ಹೋಗಿದ್ರಿ ಯಾಕೆ ಒಳ್ಳೆ ಬಂದ್ರೆ ಅಂದ್ಕೊಳ್ಳೆ ಹಿಂಗೆ ಎರಡು ಪಕ್ಷ ಕೂತಿದ್ದು ಅವ ಓಂ ನಮೋ ನಾರಾಯಣ ಓಂ ನಮೋ ನಾರಾಯಣ ಹತ್ತಿದ್ದು ಏನತ್ತಿದ್ದರು ಅದು ಆಕೆ ಸುಮ್ಮ ಸುಮ್ಮನೆ ಅವನ ಕಡೆ ನಾರಾಯಣ ಅನ್ನಿಸ್ಬೇಕಾಗಿತ್ತು ಅಕ್ಕಿಗೆ ಅಖಿಗೆ ಅವ್ನ ಕಡೆಯಿಂದ ನಾರಾಯಣ ಅನ್ನಿಸ್ಬೇಕಾಗಿತ್ತು ನಾರಾಯಣನವಲ್ಲವ ಏನು ಎರಡು ಪಕ್ಷ ಕೂತಿದ್ದು ನಾ ದೇವ ಅನ್ನಬೇಕಂದ್ರೆ ನನ್ನ ಕಡೆಯಿಂದ ಓಂ ನಮೋ ನಾರಾಯಣ ತನಿ ನನ್ನ ಕಿವ್ಯಾಗ ಕೇಳಿ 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 ಸಾಕಾಗಿ ಆಕೆ ಹೊತ್ತು ಹೊಂಡವರೆಗೆ ಅದ ಪ್ರಶ್ನೆ ಕೇಳತ್ತಳು ಅವ ಅದನ್ನೇ ಉತ್ತರ ಹೇಳ್ತಿದ್ದ ಏನಂತಂದ್ರೆ ಏನತ್ತಿದ್ದು ರೀ ಗಿಳಿ ಪಕ್ಷಿಗಳು ತಾಕಿ ಹೇಳ್ತಳು ಓಂ ನಮೋ ನಾರಾಯಣ ಅಂತ ಆ ಕ್ಷಣದೊಳಗೆ ನಾವು ಪ್ರಪಂಚ ಮಾಡಿದ ಅಲ್ಲಿ ಭಕ್ತ ಪ್ರಹ್ಲಾದನ ಜನನ ಆತು ಹೇಳಿ ಅಂದರೆ ನಾಮಸ್ಮರಣೆ ಮಾಡ್ಕೊತು ಮಾಡಿದಂಥ ಎಲ್ಲ ಯಶಸ್ವಿ ಅಕ್ಕಂಥದ್ದನ್ನು ಈ ಸಂಪ್ರದಾಯದ ಸದ್ಗುರುಗಳು ಹೇಳ್ತಾ ಬಂದಿದ್ದಾರೆ ತಾವೆಲ್ಲ ಸಾಕಷ್ಟು ಸಮಯ ಎರಡೂವರೆ ಆಯಿತು ಯಾವಾಗೂ ಇಷ್ಟು ಸಮಯ ಆಗಿಲ್ಲ ತಾವೆಲ್ಲ ಇನ್ನೂ ನಿಮ್ಮ ಊರಿಗೆ ಹೋಗಬೇಕು ಪಲ್ಲಕ್ಕಿ ಉತ್ಸವ ಹೀಗೆಲ್ಲ ನಾಲ್ಕು ದಿವಸದವರೆಗೆ ಈ ಒಂದು ಜ್ಞಾನ ಯಜ್ಞ ಸಪ್ತಾಹದಲ್ಲಿ ತಾವೆಲ್ಲ ಭಾಗಿಗಳಾಗಿ ತಾವು ತನು ಮನ ಧನದಿಂದ ಎಲ್ಲ ಥರದ ಸೇವೆಯನ್ನು ಮಾಡಿದ್ರಿ ನಾಮಸ್ಮರಣೆಯನ್ನು ಬಿಡಬೇಡ್ರಿ ಧ್ಯಾನ ಬಿಡಬ್ಯಾಡ್ರಿ ಆ ಜೀವನದಲ್ಲಿ ಕೊನೆಗೆ ನಮ್ಮನ್ನು ಜೀವನ್ಮುಕ್ತರನ್ನಾಗಿ ಮಾಡೋದು ಯಾವುದಪ್ಪ ಅಂದರೆ ಗುರು ನಾಮಸ್ಮರಣೆ ಅದನ್ನು ನಾವು ಮಾಡುತ್ತಾ ಮಾಡ್ತಾ ಹೋದಿಯಪ್ಪ ಅಂತಂದ್ರೆ ಆ ಸದ್ಗುರುನಾಥ ನಮ್ಮನ್ನ ಕೈ ಹಿಡಿದು ಕರ್ಕೊಂಡೋಗಿ ಗುರಿಗೆ ಮುಟ್ಸ್ತಾನ ತಿಳ್ಕೊಂಡು ನಾವು ನನ್ನ ಎರಡು ಮಾತುಗಳನ್ನು ನಾ